ಡಿ ಬಾಸ್ ದರ್ಶನ್ ಸರ್ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅಂಧ ಮಕ್ಕಳ ವೃದ್ಧಾಶ್ರಮಕ್ಕೆ ಮಧ್ಯಾಹ್ನದ ಊಟದ ವ್ಯವಸ್ಥೆ, ದಿನಸಿ ಐಟಮ್ಗಳನ್ನು ಕೊಟ್ಟಿರುತ್ತೇವೆ. ಡಿ ಬಾಸ್ ಫ್ಯಾನ್ಸ್ ಅಸೋಸಿಯೇಷನ್ ಎಸ್ಕಲ್ ಮೂಡಿಗೆರೆ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ.
ದರ್ಶನ್ ಅವರು ಹುಟ್ಟಿದ ಹಬ್ಬ ಆಗಿರೋದ್ರಿಂದ ಬೇರೆ ರೀತಿ ಹಣ ದುಡ್ಡೆಲ್ಲ ವೇಸ್ಟ್ ಮಾಡೋ ಬದಲು ಈ ಥರ ಮಕ್ಕಳಿಗೆ ಈ ಥರ ದಾನ ಅಥವಾ ಇನ್ನು ಮಾಡೋದ್ರಿಂದ ಯೂಸ್ ಆಗುತ್ತೆ. ಹಾಗೆ ನಮ್ಮನ್ನು ನೋಡಿ ಇನ್ನೂ ಕೆಲವರು ಮುಂದೆ ಈ ಥರ ಮುಂದೆ ಕಾರ್ಯಕ್ರಮ ಮಾಡೋಕ್ಕೆ ಮುಂದೆ ಬರ್ತಾರೆ ಅಂತೇಳಿ ನಾವೆಲ್ಲ ಹುಡುಗರು ಏನು 25 ಜನ ಹುಡುಗರಿದ್ದೀವಿ ನಮ್ಮ ಒಂದು ಗುಂಪು ಅಂತೇಳಿ.
ನಮ್ಮನ್ನು ಈಗಲೇ ಮುಂದಿನ ದಿನಗಳಲ್ಲಿ ಇದೇ ರೀತಿ ರಂಜಿಸಲಿ, ಅವರು ಕೂಡ ಚೆನ್ನಾಗಿರಲಿ, ನಾವು ಕೂಡ ಚೆನ್ನಾಗಿರಲಿ ಅಂತ ಹೇಳ್ತೀವಿ. ನಾವು ಇದೇ ಮೊದಲನೇ ಬಾರಿಗೆ ಇಲ್ಲಿಗೆ ಅನಾಥಾಶ್ರಮಕ್ಕೆ ಬಂದು ನಾವು ಈ ರೀತಿ ಇದು ಮಾಡ್ತಾ ಇರೋದು.
Happy birthday D boss. ಈ ಕ್ಯಾಡ್ಬರೀಸ್ ಆನೆ ಬಂದು ಹಿಡ್ದಿದ್ದೆ ದಾರಿ, ತಾಕತ್ತಿದ್ರೆ ಕಟ್ಟಾಕು.
ಕರುನಾಡ ಕರ್ಣ, ರೈತರ ಮಣ್ಣಿನ ಮಗ ಅಂತ ಕರೆಸಿಕೊಳ್ಳೋ ಡಿ ಬಾಸ್ ಅದ್ದೂರಿ ಹುಟ್ಟುಹಬ್ಬವನ್ನ ಚಿಕ್ಕಮಗಳೂರಲ್ಲಿ ಆಚರಿಸಲಾಯಿತು. ನಗರದ ಡಿ ಬಾಸ್ ಅಭಿಮಾನಿಗಳು ಡಿ ಬಾಸ್ ಕಂಪನಿಯೊಂದನ್ನ ತೆರೆದುಕೊಂಡು ಈಗಾಗಲೇ ಹಲವು ಸಮಾಜಮುಖಿ ಕೆಲಸಗಳ ಮುಖಾಂತರ ಹೆಸರು ಮಾಡಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನರ 47ನೇ ವರ್ಷದ ಹುಟ್ಟುಹಬ್ಬದ ಹಿನ್ನೆಲೆ ನಗರದ ಕೆಂಪನಹಳ್ಳಿಯಲ್ಲಿರುವ ಆಶಾ ಕಿರಣ ಅಂಧ ಮಕ್ಕಳ ಪಾಠಶಾಲೆಗೆ ದಿನಸಿ ಸಾಮಗ್ರಿಗಳ ಜೊತೆಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡುವ ಮೂಲಕ ವಿಶಿಷ್ಟವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ.
ತುಂಬ ಖುಷಿ ಆಗುತ್ತೆ. ಈ ಥರ ಇನ್ನೂ ಕಾರ್ಯಕ್ರಮಗಳನ್ನ ಕೈಗೊಳ್ಳಬೇಕು ಅಂತಲೂ ಇದ್ದೀವಿ. ಈಗ ಮಾಡಿರೋದು ತುಂಬ ಖುಷಿ ಇದೆ. ಆದರೂ ಅಂಧ ಮಕ್ಕಳ ಪಾಠಶಾಲೆಗೆ ಬಂದು ಎಲ್ಲರಿಗೂ ಇದೆಲ್ಲ ಇದು ಮಾಡಿಬಿಟ್ಟು ಮಾಡ್ತಾಯಿದ್ದೀವಿ. ಕೇಕೆಲ್ಲ ಕಟ್ ಮಾಡಿಸಿ ಸೆಲೆಬ್ರೇಷನ್ ಮಾಡಿದ್ದೀವಿ. ಬಟ್ ಮುಂದೆ ಇನ್ನೂ ಈ ಥರ ಮಾಡ್ತೀವಿ, ಮಾಡ್ತಾನೂ ಬಂದಿದ್ದೀವಿ. ಚಿಕ್ಕಮಗಳೂರು ಟೀಮ್ ಕಡೆಯಿಂದ ಏನೇನು ಮಾಡಬೇಕು ಆಲ್ಮೋಸ್ಟ್ ಮಾಡ್ತಾಯಿದ್ದೀವಿ ನಾವು. ತುಂಬ ಖುಷಿ ಇದೆ ಅದ್ರ ಬಗ್ಗೆ. ನಾವು ಇಲ್ಲೇ ಇದೇ ಪ್ಲ್ಯಾನ್ ಮಾಡಿದ್ದು.
ಚಿಕ್ಕಮಗಳೂರು.
ಬಟ್ ಬಾಸ್ ಮನೆಗೂ ಎಲ್ಲ ಇದೆಲ್ಲ ಕಳಿಸಿದ್ದೀವಿ. ಬಟ್ ಇಲ್ಲೂ ಸ್ವಲ್ಪ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇರಲಿ ಅಂತೇಳಿ ನಾವು ಮಾಡಿದ್ದು. ಅದಕ್ಕೆ ನಮ್ಮ ಎಲ್ಲ ಟೀಮ್ ಹುಡುಗರು ಸಹಕಾರ, ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಮ್ಮ ಸದಸ್ಯರು, ಹುಡುಗರು ಏನೇನಿದ್ದಾರೆ ಎಲ್ಲರ ಸಹಕಾರದಿಂದ ಇದೆಲ್ಲ ನಡೆಯೋಕ್ಕೆ ಸಾಧ್ಯ ಆಯಿತು. ಹಾಗೆ ಇಲ್ಲಿ ಅಂಧ ಮಕ್ಕಳ ಪಾಠಶಾಲೆ ಮುಖ್ಯಸ್ಥರುಗಳು ಏನಿದ್ದಾರೆ ಅವರು ಪಾಪ ನಮಗೆ ಸಹಕರಿಸಿ ಚೆನ್ನಾಗಿ ಇದು ನಡೆಸ್ಕೊಟ್ಟಿದ್ದಾರೆ.
ಓಕೆ, ಈಗ ಈಗ ಡಿ ಬಾಸ್ ಮನೆಗೆ ಏನೇನು ಥರದ್ದು ಕೊಟ್ಟು ಕಳಿಸಿದ್ರ ಸರ್? ಅಕ್ಕಿ ಆಗಿರ್ಬೋದು.
ಅದೇ ಸೇಮ್ ಅಕ್ಕಿ, ಬೇಳೆ, ದವಸ ಧಾನ್ಯಗಳು ಏನೇನಿದೆ, ಬಾಸ್ ಏನು ಹೇಳಿದರು ಅದೇ ರೀತಿ ನಾವು ಅದು ಅವ್ರು ಏನಿದೆ ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಅಂದಾಜು ಎಷ್ಟು ವೆಚ್ಚದಲ್ಲಿ ಕಳಿಸಿಕೊಟ್ಟಿದ್ದಾರೆ ಸರ್?
ಅದೊಂದು 10 to 15 thousand ಇದೆ.
thousand
ಪ್ಲಸ್ ಇಲ್ಲಿ ಏನಿದೆ ಅದನ್ನೆಲ್ಲ ಮಾಡ್ತಾಯಿದ್ದೀವಿ.
ಅಂದರೆ ಎಲ್ಲ ಸ್ವಂತ ನಿಮ್ಮ ಖರ್ಚಿಂದನೇ ನಡೀತಾ ಇರೋದು?
ಹಾಂ, ಎಲ್ಲ ನಮ್ಮದು ಸಹ, ಎಲ್ಲ ಟೀಮ್ದು.
ನಮ್ಮ ಬಾಸ್ ದರ್ಶನ್ ಹೇಳಿದಂತೆ ನಾವು ಎಂದಿಗೂ ಅವರ ಆದರ್ಶಗಳನ್ನೇ ಪಾಲಿಸಿಕೊಂಡು ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹತ್ತು ಹಲವು ಸಮಾಜಮುಖಿ ಕೆಲಸಗಳನ್ನ ಮಾಡುವ ಮುಖಾಂತರ ಸಮಾಜಕ್ಕೆ ಮಾದರಿಯಾಗುತ್ತೇವೆ ಅಂತ ತಿಳಿಸಿದರು.
ಮೊದಲನೇದಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಡಿ ಬಾಸ್. ನಮ್ಮ ಚಿಕ್ಕಮಗಳೂರು ಡಿ ಕಂಪ್ನಿ ಸಂಘದ ಪರವಾಗಿ, ಚಿಕ್ಕಮಗಳೂರು ಡಿ ಕಂಪ್ನಿ ಪರವಾಗಿ ಇವತ್ತು ನಾವು ಅಲ್ಲಿ ಮನೆಗೂ ದಿನಸಿ ಪದಾರ್ಥಗಳನ್ನ ಕೊಟ್ಟಿದ್ದೀವಿ. ಹಾಗೆ ನಮ್ಮ ಚಿಕ್ಕಮಗಳೂರು ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ಅಂಧ ಮಕ್ಕಳಿಗೆ ದಿನಸಿ ಸಾಮಗ್ರಿಗಳು, ಕೇಕ್ ಕತ್ತರಿಸಿ ಸೆಲೆಬ್ರೇಷನ್ ಎಲ್ಲ ಮಾಡಿದ್ದೀವಿ. ಜೊತೆಗೆ ಮೂಡಿಗೆರೆ ಟೀಮು ಸಹ ಸಾಥ್ ಕೊಟ್ಟಿದ್ದಾರೆ. ಹೀಗೆ ನಿಮ್ಮ ನೆರಳಲ್ಲಿ ನಾವು ಇಂಥ ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮಗಳು ಮಾಡ್ಕೊತ ಹೋಗ್ತೀವಿ. ಅದಕ್ಕೆ ನಿಮ್ಮ ಆಶೀರ್ವಾದ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಪ್ರತಿಯೊಂದು ದರ್ಶನ್ ಅಭಿಮಾನಿಗಳು ನಮ್ಮ ಡಿ ಕಂಪ್ನಿ ಚಿಕ್ಕಮಗಳೂರು ಸಂಘಕ್ಕೆ ಬೆಂಬಲ ಸೂಚಿಸಿ ನಮ್ಮ ಜೊತೆ ಕೈ ಜೋಡಿಸಿ ಮುಂದೆ ಹೋಗಬೇಕು ಅಂತ ಕೇಳ್ಕೊತೀನಿ.
ಎಷ್ಟು ವರ್ಷ ಆಯಿತು ಸರ್ ನಿಮ್ಮ?
Suddi 18 ಸದಾ ನಿಮ್ಮೊಂದಿಗೆ.